ಬನ್ನಿ, ಪ್ರೇಮ ಸಂದೇಶ ಏನಿದೆ ನೋಡೋಣ. ಹಿಡನ್ ಟ್ರೂತ್ ಅಲ್ಲ, ಸೀಕ್ರೆಟ್ ಮೆಸೇಜಸ್. ಏನು ಭಾರಿ ಕಂಬಾರರ ಹಾಡು ಬರ್ತಿದೆಯಲ್ಲ, ಏನ್ ಸಮಾಚಾರ? ಮಂಡ್ಯದಿಂದ ಮಣ್ಣು ತಂದು ಮಾಡಿದಂತ ಗೊಂಬೆ ಇದು, ಗೊಂಬೆ ಎಲ್ಲ ಗೊಂಬೆ ಎಲ್ಲ ರಂಬೆ. I am using you. Okay, ಯಾರೋ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. So I never want to see your face. ಸ್ವಲ್ಪ ಹುಷಾರಾಗಿ ಇರು ಇರಿ, ಯಾರೋ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನನಗೆ ಬಂದಂಗಿತ್ತು ಒಂದು ಸೆಕೆಂಡ್ ಮೆಸೇಜ್ ಇದು. So I have walls around my heart. So ಅವರ ಹೃದಯ ತುಂಬ ಅವರು ಸುತ್ತಲೂ ಕೋಟೆ ಕಟ್ಕೊಂಡ್ಬಿಟ್ಟಿದಾರಂತೆ. ಅವ್ರ ಹೃದಯದೊಳಗೆ ಯಾರನ್ನೂ ಬಿಡಲ್ವಂತೆ. ನೀವು ಅವ್ರ ಹೃದಯದ ಕೋಟೆನ ಒಡೆದಾಕ್ಬಿಟ್ಟಿದ್ದೀರಂತೆ. ತುಂಬ ಡಿಪ್ರೆಷನಲ್ಲಿ ಇದ್ದಾರಂತೆ. I dumped you, I hate you ಅಂತ ಹೇಳ್ತಿದ್ದಾರೆ. ಸೊ ಸೇಮ್ ಪಿಂಚ್ ಕೊಟ್ಬಿಡಿ ಅವ್ರಿಗೂ, ನೀವು ಹೇಟ್ ಮಾಡಿಬಿಡಿ. I get negative vibe from you ಅಂತ ಹೇಳ್ತಿದ್ದಾರೆ. ಸೊ ಅವ್ರು ನೆಗೆಟಿವ್ ಕೊಟ್ಟರೆ ನಾವು ನೆಗೆಟಿವೇ ಕೊಡಬೇಕಲ್ವಾ? So I wish you would want to me, so get lost ಅಂತ ಹೇಳ್ಬಿಡಿ. ಅವರು ನಿಮ್ಮನ್ನ ಬಯಸ್ತಾ ಇದ್ದಾರೆ, ನೀವೇ ಅವ್ರನ್ನ ಬಯಸೋ ಹಾಗಾಗ್ಲಿ ಅಂತ. I decide to text you but then I just cannot ಅಂತ ಇದೆ. ಸೊ ಟೆಕ್ಸ್ಟ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂದ್ಕೊಂಡು ಮಾಡಲಿಲ್ವಂತೆ. I think you are lie. So ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅವರಿಗೆ ಅನ್ನಿಸ್ತಾ ಇದೆಯಂತೆ. I did not forgive you. ಓಹೋ, ನಿಮ್ಮನ್ನ ಕ್ಷಮಿಸೋದೇ ಇಲ್ವಂತೆ. ಅಂತ ತಪ್ಪು ಏನು ಮಾಡಿದ್ರಿ? ಸೊ ನೋಡಿ, you are so damn beautiful. So ನೀವು ಸುಂದರವಾಗಿ ಹುಟ್ಟಿದ್ದೇ ತಪ್ಪಂತೆ, ಅದಕ್ಕೆ ಅವ್ರು ನಿಮ್ಮನ್ನು ಹೇಟ್ ಮಾಡ್ತಾರಂತೆ. ಸೊ ಕನಸುಗಳೆಲ್ಲ ನಿನ್ನಿಂದನೇ ಶುರು ಆಯಿತು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಬೇರೆ ರೊಮ್ಯಾಂಟಿಕ್ ರಿಲೇಶನ್ಶಿಪ್ಪಲ್ಲಿ ಇದ್ದೀನಿ ನಾನು ಕರೆಂಟ್ಲಿ ಅಂತ ಹೇಳ್ತಾರೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾರೆ. I have cheated you, ನಾನು ನಿನಗೆ ಮೋಸ ಮಾಡಿದೆ. I have never respect any one like you. So ನಿಮ್ಮನ್ನು ರೆಸ್ಪೆಕ್ಟು ಮಾಡ್ತಾರಂತೆ, ಅಟ್ the same time ನಿಮ್ಮನ್ನು ಹೇಟು ಮಾಡ್ತಾರಂತೆ, ನಿಮ್ಮನ್ನು ಚೀಟು ಮಾಡ್ತಾರಂತೆ. ಇಂಥ ಚೀಟರ್ಸ್ ಜೊತೆ ನಿಮ್ಗೇನು ಕೆಲಸ? I see you as my soulmate. Soulmate ಅಂತೆ. ಸೋಲ್ಮೇಟು ಸೋಲ್ಮೇಟು ಮೋಸ ಮಾಡ್ತಾ ಇದ್ದಾರೆ.
ಸೊ ನಿಮ್ಮನ್ನ ನೋಡಿದ್ರೆ ತುಂಬ ಡಿಸ್ಟರ್ಬ್ ಆಗತ್ತಂತೆ. ಸೊ ಫ್ರೆಂಡ್ಸ್ ಹತ್ರ ಎಲ್ಲ ನಿಮ್ಮ ಬಗ್ಗೆ ತುಂಬ ಹೇಳಿದಾರಂತೆ. ಏನು ಹೇಳಿದಾರೋ ಗೊತ್ತಿಲ್ಲ, ಕೇಳಿ ತಿಳ್ಕೊಳ್ಳಿ. ಸೊ ಫೋಟೋ ಎಲ್ಲ ಇಟ್ಕೊಂಡಿದಾರಂತೆ ಫೋನಲ್ಲಿ. ನೀನು ನನ್ನ ಶತ್ರು ಅಂತ ಹೇಳ್ತಿದ್ದಾರೆ, ನಿಂಗೋಸ್ಕರ ನಾನು ಅತ್ತೆ ಅಂತ ಹೇಳ್ತಿದ್ದಾರೆ. ಯಾರು ಹೇಳಿದ್ರು ಅಳಕ್ಕೆ? ಸೊ ತುಂಬ ಜಲಸ್ ಫೀಲ್ ಆಯಿತು ಬೇರೆಯವ್ರ ಜೊತೆ ನಿಮ್ಮನ್ನ ನೋಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರು ಬೇರೆಯವ್ರ ಹತ್ರ ರಿಲೇಶನ್ಶಿಪ್ ಇಟ್ಕೊಂಡಿದಾರ ಗೊತ್ತಿಲ್ಲ. I am sleeping with someone else, I am afraid for you, I am not loving you, I am not in love with you, I am dying to hear your voice. So I miss you terribly, I do not miss you. ಇಬ್ರು ಇದ್ದಾರೆ, ಕೆಲವರು ಮಿಸ್ ಮಾಡ್ತಾ ಇದ್ದಾರೆ, ಕೆಲವರು ಮಿಸ್ ಮಾಡಿಲ್ಲ. So I am a player ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಅವರು ಪ್ಲೇಯರ್ ಅಂತೆ. ಜೊತೆಗೆ I want to you out of my life. So yes, ಅವ್ರು ನಿಮ್ಮ ಜೀವನದಿಂದ ಹೊರಗೆ ಹೋಗ್ಬೇಕಂತೆ. ಅವ್ರು ಹೊರಗೆ ಹೋಗ್ತಾರೋ ಇಲ್ವೋ, ನೀವೇ ಅವ್ರ ಜೀವನದಿಂದ ಹೊರಗೆ ಬಂದ್ಬಿಡಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ನನ್ನ ಚಾನಲ್ಗೆ ಮಾತ್ರ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಾನು ನಿಮ್ಮ ಪ್ರೇಮಿ ಕಮಲಾಕ್ಷಿ.